ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಮೂವತ್ತಾರು. ಪ್ರೇಕ್ಷಾಳಿಂದ ಶ್ರೀಯಾಳ ಮದುವೆ ವಿಷಯ ತಿಳಿದವನಿಗೆ ಅದನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ನನ್ನ ಶ್ರೀಗೆ ಮದುವೆನಾ? ನೋ, ಇದು ಹೇಗೆ ಸಾಧ್ಯ? ನನ್ನನ್ನು ಬಿಟ್ಟು ಬೇರೆಯವರೊಂದಿಗೆ ಮದುವೆ? ನೋ, ಸಾಧ್ಯವಿಲ್ಲ. ನಾನು ಬಿಡೋದಿಲ್ಲ. ನನ್ನ ಬಿಟ್ಟು ಬೇರೆಯವರೊಂದಿಗೆ ಮದುವೆಯಾಗಲು ನಾನು ಜೀವಂತವಾಗಿರುವಾಗ ನಾನು ಖಂಡಿತ ಬಿಡಲ್ಲ. ನಾನು ಅವಳನ್ನು ಪ್ರೀತಿಸೋ ವಿಷಯ ಗೊತ್ತಿದ್ರೂ ಅವಳು ನನ್ನಿಂದ ತುಂಬ ದೂರ ಹೋದ್ಲು. ಅವಳ ಮನಸ್ಸಲ್ಲೇ ನನ್ನ ಬಗ್ಗೆ ಪ್ರೀತಿ ಇದ್ದರೂ ಅದನ್ನು ತನ್ನ ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡ್ಳು. ಅವಳ ಮನೆಯ ಪರಿಸ್ಥಿತಿಯ ಕಾರಣದಿಂದ ನನ್ನಿಂದ ದೂರ ಇದ್ದಾಳೆ ಅಂದ್ಕೊಂಡೆ. ಆದರೆ ಅದಲ್ಲ ನಿಜ. ಆ ಕಾರಣದಿಂದ ದೂರ ಇದ್ದರೆ ಈಗ ಹೇಗೆ ಇನ್ನೊಬ್ಬರನ್ನು ಮದುವೆಯಾಗಲು ಹೊರಟಿದ್ದಾಳೆ? ಈ ಹುಡುಗಿಯರಿಗೆ ಹೃದಯ ಅನ್ನೋದೇ ಇಲ್ವಾ? ಅಥವಾ ಅದರೊಳಗಿನ ಭಾವನೆಗಳು ಸತ್ತು ಹೋಗಿವೆಯಾ? ಅಥವಾ ತಮ್ಮ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದಾರಾ? ಅವಳ ಮನಸ್ಸು ಕಲ್ಲು, ಜೀವವಿಲ್ಲದ ಭಾವನೆಗಳಿಲ್ಲದ ಕಲ್ಲು. ಅವತ್ತು ನನ್ನ ಕಣ್ಮುಂದೆ ಇದ್ರೂ ನನ್ನಿಂದ ದೂರ ಹೋದ್ಲು. ಇವತ್ತು ಕೂಡ ಅದೇ ರೀತಿ ಮುಂದುವರಿತಿದೆ. ಯಾಕೆ ಯಾಕೆ ನನಗೆ ಈ ಶಿಕ್ಷೆ? ನನಗೆ ಕೋಪ ಜಾಸ್ತಿ ನಿಜ. ಕೆಲವೊಮ್ಮೆ ಕೋಪ ಬಂದರೆ ವಿವೇಕನ ಕಳ್ಕೊಂಡು ಆತುರದಿಂದ ವರ್ತಿಸ್ತೇನೆ. ಯಾವುದು ಸರಿ ಯಾವುದು ತಪ್ಪು ಎಂಬುದರ ಬಗ್ಗೆ ವಿಶ್ಲೇಷಣೆ ಮಾಡದೆ ನನ್ನ ಮನಸ್ಸಿಗೆ ತೋಚಿದ್ದನ್ನು ಮಾಡ್ತೇನೆ, ನನ್ನ ಹಠವನ್ನು ಸಾಧಿಸ್ತೇನೆ. ಆದರೆ ಅವಳ ಮೇಲಿದ್ದ ನನ್ನ ಪ್ರೀತಿ ಪರಿಶುದ್ಧವಾದದ್ದು. ನನ್ನ ಕೋಪ, ನನ್ನ ಆತುರ, ನನ್ನ ಯಾವುದೇ ಕೆಟ್ಟ ಗುಣಗಳು ನನಗೆ ಅವಳ ಮೇಲಿನ ಪ್ರೀತಿಗೆ ಮುಳ್ಳಾಗಲಿಲ್ಲ. ನನ್ನ ಪ್ರೀತಿ ಇಲ್ಲಿ ತನಕ ಎಳ್ಳಷ್ಟು ಕಡಿಮೆ ಆಗಿಲ್ಲ. ಅವಳನ್ನು ಪ್ರೀತಿಸಿದ್ದು ತಪ್ಪಾ? ಯಾಕೆ ನನ್ನ ಜೀವನದಲ್ಲಿ ಈ ಥರ ನಡೀತಿದೆ? ಮೊದಲು ನನ್ನ ಅಪ್ಪ ನನ್ನ ಬಿಟ್ಟು ಹೋದರು. ಈಗ ಈ ಪ್ರಪಂಚದಲ್ಲಿ ನಾನು ಒಂಟಿಯಾದೆ ಅಂತ ಅನಿಸ್ತಿದೆ. ಎಲ್ಲರೂ ಎಲ್ಲರೂ ನನ್ನಿಂದ ನನ್ನ ಶ್ರೀನ ದೂರ ಮಾಡಿದರು. ನನ್ನ ಪ್ರೀತಿಗೆ, ನನ್ನ ಜೊತೆ ನನಗೆ ಬೆಂಬಲ ನೀಡಿದ ಪ್ರಾರ್ಥನಾ, ನನಗೆ ಒಬ್ಬಳು ಒಳ್ಳೆ ಸ್ನೇಹಿತೆಯಾಗಿ ಅವಳು ನನ್ನಿಂದ ವಿಷಯ ಮುಚ್ಚಿಟ್ಲು. ಶ್ರೀ ಅವಳ ಸ್ನೇಹಿತೆ ಅಂದಮೇಲೆ ಅವಳಿಗೆ ಖಂಡಿತ ಶ್ರೀ ಮದುವೆ ವಿಷಯ ಗೊತ್ತಿರುತ್ತೆ. ಅವಳಾದರೂ ನನಗೆ ವಿಷಯ ಹೇಳ್ಬೋದಿತ್ತಲ್ವ? ಯಾಕೆ ಹೀಗೆ ಮಾಡಿದ್ಲು ಎಂದು ತನ್ನ ಮನಸ್ಸಿನಲ್ಲೇ ಪ್ರಶ್ನಿಸಿಕೊಳ್ಳುತ್ತಾ ನೊಂದವ ಪ್ರಾರ್ಥನಾಳಿಗೆ ಕರೆ ಮಾಡಿದ. ಮೊಬೈಲ್ ಪರದೆಯಲ್ಲಿ ಅವನ ಹೆಸರು ಕಾಣುತ್ತಲೇ ಪ್ರಾರ್ಥನಾಳ ಕೈಗಳು ನಡುಗಲಾರಂಭಿಸಿದವು. ಅಯ್ಯೋ ದೇವ್ರೆ, ಹಿತ್ ಕಾಲ್ ಮಾಡ್ತಿದ್ದಾನೆ, ಅವನ ಜೊತೆ ಹೇಗೆ ಮಾತಾಡಲಿ? ಒಂದು ವೇಳೆ ಶ್ರೀ ಬಗ್ಗೆ ಏನಾದರೂ ಕೇಳಿದರೆ ಏನು ಹೇಳಲಿ? ಮದುವೆ ವಿಷಯ ಹೇಳಿದರೆ ಅಮ್ಮನಿಗೆ ಬೇಜಾರಾಗುತ್ತೆ, ನನಗ್ಯಾಕೋ ಅವನ ಜೊತೆ ಮಾತನಾಡಲು ಭಯವಾಗುತ್ತೆ ಎಂದು ಯೋಚಿಸಿದವಳು ಕೊನೆಗೆ ಹೇಗೋ ಧೈರ್ಯ ಮಾಡಿ ಕರೆ ಸ್ವೀಕರಿಸಿದಳು. ಹಲೋ ಎಂದಳು ನಡುಗೋ ಸ್ವರದಿಂದ. ಹಲೋ ಪ್ರಾರ್ಥನಾ, ಹೇಗಿದ್ಯಾ? ನಾ ನಾನು ನಾನು ಚೆನ್ನ ಚೆನ್ನಾಗಿದ್ದೇನೆ ಹಿತ್. ನಿನ್ನ ಸ್ವರ ಯಾಕೆ ಒಂಥರ ಇದೆ, ಭಯದಿಂದ ಮಾತಾಡೋ ಥರ? ಅದು ಅದು ಏನಿಲ್ಲ ಹಿತ್, ಹಾರರ್ ಮೂವಿ ನೋಡ್ತಿದ್ದೆ ಹಾಗೆ. ಇಷ್ಟೊಂದು ಭಯ ಆದರೆ ಮತ್ತೆ ಯಾಕೆ ನೋಡೋಕೆ ಹೋಗ್ತೀಯಾ? ಅದು ನೋಡಬೇಕು ಅನ್ನಿಸ್ತು, ನೋಡಿದ ಮೇಲೆ ಭಯನೂ ಆಯಿತು. ಅದು ಸರಿ, ನನಗೆ ನಿನ್ನಿಂದ ಶ್ರೀ ಬಗ್ಗೆ ಒಂದು ಇನ್ಫಾರ್ಮೇಷನ್ ಬೇಕಿತ್ತು ಎಂದಾಗ, ದೇವ್ರೆ, ಇವನಿಗೆ ಶ್ರೀ ಮದುವೆ ವಿಷಯ ಏನಾದರೂ ಗೊತ್ತಾಯ್ತಾ ಎಂದು ಅಂಜುತ್ತಲೇ, ಶ್ರೀ ಬಗ್ಗೆನಾ ಹೇಳು ಹಿತ್ ಎಂದಳು ಏನೂ ಅರಿಯದವಳಂತೆ. ನನಗೆ ಶ್ರೀನ ನೋಡಬೇಕು ಅನ್ನಿಸ್ತಿತ್ತು, ಹಾಗೆ ಅವಳ ಬೇಕ್ರಿಗೆ ಹೋಗಿದ್ದೆ ಎನ್ನುವಷ್ಟರಲ್ಲಿ, ಏನು ಬೇಕ್ರಿಗೆ ಹೋಗಿದ್ಯಾ ಎಂದು ಗಾಬರಿಯಿಂದ ಕೇಳಿದಳು. ಹೌದು, ಅದಕ್ಕೆ ನೀನ್ಯಾಕೆ ಟೆನ್ಷನ್ ಮಾಡ್ಕೊಳ್ತಿದ್ಯಾ ಎಂದಾಗ, ಇಲ್ವಲ್ಲ ಎಂದು ಸುಳ್ಳಾಡಿದಳು. ನಾನು ಬೇಕ್ರಿಗೆ ಹೋದಾಗ ಶ್ರೀ ಅಲ್ಲಿ ಇರಲಿಲ್ಲ. ಅವಳು ಯಾಕೆ ಬೇಕರಿಗೆ ಬರಲಿಲ್ಲ ಅಂತ ವಿಚಾರಿಸಿ ಹೇಳ್ತೀಯಾ? ನನಗಂತೂ ಇತ್ತೀಚೆಗೆ ಅವಳು ನನ್ನಿಂದ ದೂರ ಹೋಗೋ ಕನಸುಗಳೇ ಬೀಳ್ತಿವೆ. ಪ್ಲೀಸ್ ಪ್ರಾರ್ಥನಾ, ಸ್ವಲ್ಪ ವಿಚಾರಿಸಿ ಹೇಳ್ತೀಯಾ? ಅದು ಹಿತ್, ಅವಳಿಗೆ ಅವಳಿಗೆ ಜ್ವರ, ಅದಕ್ಕೆ ಬರಲಿಲ್ಲ. ಏನು ಜ್ವರನಾ? ಮತ್ತ್ಯಾಕೆ ನಂಗೆ ಹೇಳಲಿಲ್ಲ? ನನಗೇನೋ ಅವಳು ಬೇರೆ ಯಾರ ಜೊತೆಗೋ ಮದುವೆ ಆಗ್ತಿದ್ದಾಳೇನೋ ಅಂತ ಭಯ ಆಗ್ತಿತ್ತು ಎಂದಾಗ, ಮದುವೆನಾ? ಇಲ್ಲಪ್ಪ, ನಿಂಗೆ ಯಾರು ಹೇಳಿದ್ರು ಎಂದು ಆತಂಕದಿಂದ ಕೇಳಿದಾಗ, ಹೇ ಬಿ ಕೂಲ್, ನನಗೆ ಯಾರೂ ಹೇಳಿಲ್ಲ, ನನಗೆ ಹಾಗೆ ಅನಿಸ್ತು ಅಂದೆ. ಅಬ್ಬಾ, ಏನಂದೆ? ಏನಿಲ್ಲ ಏನಿಲ್ಲ. ಸರಿ, ನಾನೊಂದು ಸಾರಿ ಅವಳ ಮನೆಗೆ ಹೋಗಿ ಅವಳನ್ನು ನೋಡ್ಕೊಂಡು ಬರ್ತೇನೆ ಎಂದಾಗ, ಅಯ್ಯೋ ದೇವ್ರೆ, ಹಿತ್ತವಳ ಮನೆಗೆ ಹೋದರೆ ಅವನಿಗೆ ನಿಜ ಗೊತ್ತಾಗುತ್ತೆ ಎಂದು ಯೋಚಿಸಿದವಳು, ಬೇಡ ಹಿತ್, ಸುಮ್ಮನೆ ಯಾಕೆ? ನೀನು ಅವಳ ಬಗ್ಗೆ ಸ್ಪೆಷಲ್ ಕೇರ್ ತಗೊಳ್ಳೋದು ಗೊತ್ತಾದರೆ ನಿಮ್ಮಿಬ್ಬರ ಬಗ್ಗೆ ಅಂಕಲ್ ಆಂಟಿಗೆ ಅನುಮಾನ ಬರಲ್ವಾ ಎಂದಳು. ಅನುಮಾನ ಬಂದರೆ ಬರಲಿ ಬಿಡು, ಅವರೇ ಮದುವೆ ಮಾಡಿಸಿ ಬಿಡ್ತಾರೆ. ಆದರೂ ಯಾಕೋ ಬೇಡ ಹಿತ್, ನೀನು ಅಲ್ಲಿಗೆ ಹೋಗಬೇಡ, ಶ್ರೀಗೂ ಬೇಜಾರಾಗುತ್ತೆ ಎಂದಾಗ, ಸರಿ, ನನ್ನ ಶ್ರೀಗೆ ಬೇಜಾರಾಗೋ ಹಾಗೆ ನಾನು ಖಂಡಿತ ನಡ್ಕೊಳ್ಳಲ್ಲ ಎಂದವ ಬಾಯ್ ಪ್ರಾರ್ಥನಾ ಎಂದು ಕರೆ ಸ್ಥಗಿತಗೊಳಿಸಿದ. ಪ್ರಾರ್ಥನಾ ನಿಟ್ಟುಸಿರು ಬಿಡುತ್ತಾ, ನನ್ನನ್ನು ಕ್ಷಮಿಸು ಹಿತ್ ಎಂದು ಮನಸ್ಸಲ್ಲೇ ಅವನ ಬಳಿ ಕ್ಷಮೆ ಕೇಳಿದಳು. ಪ್ರಾರ್ಥನಾ ಜೊತೆ ಮಾತನಾಡಿದ ಬಳಿಕ ಶ್ರೀಹಿತ್ಗೆ ಒಂದು ವಿಷಯ ಖಚಿತವಾಯಿತು. ಪ್ರಾರ್ಥನಾ ಕೂಡ ಶ್ರೀಯ ಮದುವೆ ವಿಷಯ ತನ್ನಿಂದ ಮುಚ್ಚಿಟ್ಟಿದ್ದಾಳೆ. ಇನ್ನು ಇದರಲ್ಲಿ ತನ್ನ ತಾಯಿಯ ಪಾತ್ರ ಎಷ್ಟಿದೆ ಎಂದು ತಿಳಿಯಲು ಮನೆಗೆ ಹೋದ. ಸರಸ್ವತಿಯವರು ಶ್ರೀಹಿತ್ ಬಗ್ಗೆ ಯೋಚಿಸುತ್ತಾ ತಮ್ಮ ಕೋಣೆಯಲ್ಲೇ ಕುಳಿತಿದ್ದರು. ಅಮ್ಮ ಎಂದು ಕರೆದವ ಅವರನ್ನು ಅಡುಗೆ ಮನೆ ಹಾಗೂ ಹಾಲ್ನಲ್ಲಿ ಹುಡುಕಿದವ ಅಲ್ಲಿ ಅವರನ್ನು ಕಾಣದೆ ಅವರ ಕೋಣೆಗೆ ಬಂದ. ಅಮ್ಮ, ಹಿತ್, ಎಲ್ಲಿ ಕಳೆದು ಹೋಗಿದ್ಯಾ? ಆವಾಗಲಿಂದ ನಿನ್ನ ಕೂಗ್ತಾ ಇದ್ದೇನೆ. ಅದು ಏನೋ ಯೋಚಿಸ್ತಿದ್ದೆ. ಏನಪ್ಪ ಇವತ್ತು ಬೇಗ ಬಂದಿದ್ಯಾ ಎಂದು ಕೇಳಿದಾಗ, ತಲೆನೋವಾಗ್ತಿತ್ತು, ಅದಕ್ಕೆ ಬಂದೆ, ನಂಗೆ ಕಾಫಿ ಬೇಕಮ್ಮ ಎಂದ. ಅವರು ಅಡುಗೆ ಕೋಣೆಗೆ ಹೋದ ತಕ್ಷಣ ಕೋಣೆ ಇಡೀ ಹುಡುಕಿದ. ಕೊನೆಗೆ ಅವನ ಊಹೆಯಂತೆ ಕಬೋರ್ಡ್ನಿಂದ ಶ್ರೀಯಾಳ ಮದುವೆ ಇನ್ವಿಟೇಷನ್ ಕಾರ್ಡ್ ಸಿಕ್ಕಿತು. ಅಂದರೆ ಪ್ರೇಕ್ಷಾ ಹೇಳಿದ್ದು ನಿಜ, ಮೃದುಲಾ ಆಂಟಿ ಮನೆಗೆ ಬಂದು ಮದುವೆಗೆ ಇನ್ವೈಟ್ ಮಾಡಿದ್ದಾರೆ, ಆದರೆ ಅಮ್ಮ ನನ್ನಿಂದ ಅದನ್ನು ಮುಚ್ಚಿಟ್ಟಿದ್ದಾಳೆ ಅಂದುಕೊಂಡವ ಸರಸ್ವತಿಯವರು ಬರುವುದನ್ನು ಕಂಡು ಇನ್ವಿಟೇಷನ್ ಕಾರ್ಡನ್ನು ಅಡಗಿಸಿದ.
ತಗೋ ಕಾಫಿ. ಹಾಂ ಎಂದವ ಕಾಫಿ ಹೀರುತ್ತಲೇ, ಅಮ್ಮ ಶ್ರೀ ವಿಷಯ ಏನಾಯಿತು? ನನಗೆ ಬಿಟ್ಬಿಡು, ಮುಂದಿನದು ನಾನು ನೋಡ್ತೇನೆ ಅಂತ ಹೇಳಿದ್ದೆ, ಏನು ನಿನ್ನ ಪ್ಲ್ಯಾನ್ ಎಂದು ಕೇಳಿಯೇ ಬಿಟ್ಟ. ಅವರ ಮುಖಭಾವ ಬದಲಾಯಿತು. ಹಣೆಯಲ್ಲಿ ಬೆವರ ಹನಿಗಳು ಮೂಡಿದವು. ಅದು ಅದು ನಾನವರ ಮನೆಗೆ ಹೋಗಿ ಮಾತಾಡುವ ಅಂತ ಇದ್ದೇನೆ ಎಂದರು. ವಾವ್, ಹಾಗಾದರೆ ನಾನು ಬರ್ತೇನೆ, ಇಬ್ಬರು ಜೊತೆಯಲ್ಲೇ ಹೋಗಿ ಮಾತಾಡೋಣ ಎಂದಾಗ ಅವರಿಗೆ ಆತಂಕ ಶುರುವಾಯಿತು. ಅದು ಹಿತ್ ಮದುವೆಯಂತಹ ಶುಭ ಕಾರ್ಯದ ಮಾತುಕತೆಗೆ ಹೋಗುವಾಗ ಒಳ್ಳೆ ದಿನ ನೋಡಿ ಹೋಗಬೇಕು. ನಾನು ನಮ್ಮ ಪುರೋಹಿತರನ್ನು ಕೇಳಿದಾಗ ಅವರು ಇನ್ನೊಂದು ವಾರ ಬಿಟ್ಟು ಹೋಗಲು ಹೇಳಿದರು ಎಂದು ತಮಗೆ ತೋಚಿದ ಸುಳ್ಳನ್ನು ಹೇಳಿದರು. ಅಮ್ಮ, ನಂಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇದೆ, ಒಂದು ವಾರ ಕಳೆದು ಅವರ ಮನೆಗೆ ಹೋಗುವ ಎಂದವ ಅಲ್ಲಿಂದ ಎದ್ದು ಹೋದ. ಹಿಂದಿರುಗಿ ನೋಡಿದಾಗ ಅವರ ಕಳೆಗುಂದಿದ ಮುಖವನ್ನು ಕಂಡು, ನನ್ನ ಹತ್ರನೇ ಸುಳ್ಳು ಹೇಳ್ತೀಯ ಅಮ್ಮ? ಕೆಲವು ದಿನಗಳಿಂದ ನೀನು ಮಂಕಾಗಿರುವುದರ ಕಾರಣ ನನಗೀಗ ಗೊತ್ತಾಯಿತು ಎಂದುಕೊಂಡವ ವಿಷಾದದ ನಗೆ ಬೀರಿದ. ನನ್ನನ್ನು ಕ್ಷಮಿಸಿಬಿಡು ಮಗನೇ, ಬೇರೆ ದಾರಿ ಇಲ್ಲದೆ ನಾನು ಹೀಗೆ ಮಾಡಬೇಕಾಗಿ ಬಂತು ಎಂದುಕೊಂಡ ಸರಸ್ವತಿಯವರ ಕಣ್ಣಲ್ಲಿ ನೀರಿತ್ತು. ರೀ, ಏನು ಯೋಚನೆ ಮಾಡ್ತಿದ್ದೀರಾ ಎಂದು ತಮ್ಮದೇ ಯೋಚನೆಯಲ್ಲಿ ಮುಳುಗಿದ ಮುರಳಿಯವರನ್ನು ಕೇಳಿದರು ಮೃದುಲಾರವರು. ಶ್ರೀಹಿತ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ಎಂದು ಚುಟುಕಾಗಿ ಉತ್ತರಿಸಿದರು. ಶ್ರೀಹಿತ್ ಬಗ್ಗೆನಾ? ಹೌದು ಮೃದುಲಾ, ನಮಗೆ ಸರಿಯಾದ ಸಮಯಕ್ಕೆ ಹಣ ಕೊಟ್ಟು ಸಹಾಯ ಮಾಡಿದ. ನಮ್ಮಿಂದ ಯಾವುದೇ ರೀತಿ ಸೆಕ್ಯೂರಿಟಿ ಕೂಡ ಕೇಳಲಿಲ್ಲ. ಶ್ರೀಮಂತನಾದರೂ ಅಹಂಕಾರವಿಲ್ಲದ ಒಳ್ಳೆ ಮನಸ್ಸಿನ ಒಳ್ಳೆ ಹುಡುಗ. ಅವತ್ತು ಅವನಮ್ಮ ಬಂದು ಅವನಿಗೋಸ್ಕರ ನಮ್ಮ ಮಗಳನ್ನು ಕೇಳಿದ್ರಲ್ವಾ ಎಂದು ವಿಷಾದದಿಂದ ಹೇಳಿದಾಗ, ಉಪಕಾರ ಸ್ಮರಣೆ ಇಲ್ಲದೆ ನಾನು ಹಾಗೆ ಹೇಳಿಲ್ಲ ರೀ. ಸರಸ್ವತಿ ಟೀಚರ್ಗೆ ಮಾತು ಕೊಟ್ಟಾಗಿತ್ತಲ್ವಾ? ಒಂದೇಳೆ ಶ್ರೀಹಿತ್ ತಾಯಿ ಮೊದಲೇ ಬಂದಿದ್ರೆ ನಾನು ಖಂಡಿತ ಅವರ ಸಂಬಂಧವನ್ನು ನಿರಾಕರಿಸ್ತಿರ್ಲಿಲ್ಲ ಎಂದಾಗ, ಅಮ್ಮ ಏನು ಹೇಳಿದೆ ನೀನು ಎಂದು ಆಶ್ಚರ್ಯ ಮಿಶ್ರಿತ ದುಃಖದಿಂದ ಕೇಳಿದಳು ಶ್ರೇಯಾ. ಅದು ಚಿನ್ನು, ಅವತ್ತು ಸರಸ್ವತಿ ಟೀಚರ್ ಬಂದು ಹೋದ ನಂತರ ಶ್ರೀಹಿತ್ ಅಮ್ಮ ಕೂಡ ಬಂದಿದ್ರು ಎಂದವರು ನಂತರ ನಡೆದುದೆಲ್ಲವನ್ನು ವಿವರಿಸಿದರು. ನೀನು ಹೇಗಿದ್ರೂ ಯಾರ ಜೊತೆಗೂ ಮದುವೆಯಾಗಲು ಒಪ್ಪಲ್ಲ ಅಂತ ಗೊತ್ತು, ಅದಕ್ಕೆ ಸರಸ್ವತಿ ಟೀಚರ್ಗೆ ಮಾತು ಕೊಟ್ಟಾಗಿತ್ತಲ್ವಾ, ಹಾಗೆ ಶ್ಯಾಮ್ ಜೊತೆಗೆ ನಿನ್ನ ಮದುವೆ ನಡೀಲಿ ಅಂತ ಅಂದ್ಕೊಂಡ್ವಿ ಎಂದಾಗ ಶ್ರೇಯಾಳಿಗೆ ದುಃಖ ಉಮ್ಮಳಿಸಿ ಬಂತು. ಈಗಲಾದರೂ ನನಗೆ ಈ ವಿಷಯ ಹೇಳಿದ್ರಲ್ವಾ, thanks ಎಂದಳು ಅಳುತ್ತಲೇ. ಚಿನ್ನು ಪುಟ್ಟ, ಯಾಕಮ್ಮ ಅಳ್ತಿದ್ಯಾ, ಏನಾಯಿತು ಎಂದು ಆತಂಕದಿಂದ ಕೇಳಿದಳು ಮುರಳಿಯವರು. ಅಪ್ಪ ಅಮ್ಮ, ನಾನು ನಿಮ್ಮಿಂದ ಸತ್ಯನ ಮುಚ್ಚಿಟ್ಟೆ, ಆದರೆ ಇನ್ನು ನನ್ನಿಂದ ಆಗ್ತಿಲ್ಲ ಅಮ್ಮ. ಎಷ್ಟು ದಿನ ಒಳಗೊಳಗೆ ಈ ವಿಷಯನ ಬಚ್ಚಿಟ್ಟು ಕೊರ್ಗಿ ಕೊರ್ಗಿ ಸಾಯ್ತಾ ಇದ್ದೆ, ಈಗಲಾದರೂ ನಿಮಗೆ ಎಲ್ಲ ಹೇಳ್ತೇನೆ ಎಂದಳು. ಮಗಳ ಕಡೆಯಿಂದ ಅನಿರೀಕ್ಷಿತವಾಗಿ ಬಂದ ಮಾತುಗಳು ಮೃದುಲಾರವರಿಗೆ ಹಾಗೂ ಮುರಳಿಯವರಿಗೆ ಅರಗಿಸಿಕೊಳ್ಳಲು ಕೆಲವು ಕ್ಷಣಗಳೇ ಬೇಕಾಯಿತು. ಶ್ರೇಯಾ ತಂದೆ ತಾಯಿಯೊಂದಿಗೆ ಮುಕ್ತವಾಗಿ ಮಾತನಾಡಲು ನಿರ್ಧರಿಸಿದಳು. ಶ್ರೇಯಾ ಶ್ರೀಹಿತ್ ಬಗ್ಗೆ ಹೇಳುವಳ? ಹೇಳಿದರೆ ಎಲ್ಲ ಸತ್ಯ ತಿಳಿದ ನಂತರ ಮೃದುಲಾರವರು ಹಾಗೂ ಮುರಳಿಯವರು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸುವರು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.